ದಕ್ಷಿಣ ಭಾರತದ ಯಾವ ನದಿ ಪೂರ್ಣವಾಗಿ ಭಾರತದಲ್ಲಿಯೇ ಹರಿಯುತ್ತದೆ? A Godavari, B Kaveri, C Krishna, D Tapti. ಸರಿಯಾದ ಉತ್ತರ ಬಿ ಕಾವೇರಿ. ನವನಿರ್ಮಿತ ಭಾರತೀಯ ಸಂವಿಧಾನದ ಮೊದಲ ಅಧ್ಯಕ್ಷರು ಯಾರು? Rajendra Prasad, Jawaharlal Nehru, B R. Ambedkar, Sardar Vallabhbhai Patel. ಉತ್ತರ ರಾಜೇಂದ್ರ ಪ್ರಸಾದ್. ಭಾರತೀಯ ಸಂವಿಧಾನವನ್ನು ಯಾವ ದೇಶದ ಸಂವಿಧಾನದ ಮಾದರಿಯಂತೆ ರೂಪಿಸಲಾಗಿದೆ? America, Britain, Germany, Australia. ಉತ್ತರ ಬಿ ಬ್ರಿಟನ್. ಭಗತ್ ಸಿಂಗ್, ಸುಖದೇವ್ ಮತ್ತು ರಾಜ್ಗುರು ಅವರನ್ನು ಯಾವ ಪ್ರಕರಣದಲ್ಲಿ ಶಿಕ್ಷಿಸಲಾಗಿತ್ತು? ಚೌರಿ ಚೌರಾ ಪ್ರಕರಣ, ಲಾಹೋರ್ ಸಂಚು ಪ್ರಕರಣ, ನಾನ್ ಕೋಪರೇಷನ್ ಚಳುವಳಿ, ಖಿಲಾಫತ್ ಚಳುವಳಿ. ಸರಿಯಾದ ಉತ್ತರ ಬಿ ಲಾಹೋರ್ ಸಂಚು ಪ್ರಕರಣ. 2025ರಲ್ಲಿ ಭಾರತವು ಯಾವ ದೇಶದೊಂದಿಗೆ ಸಾಗರ ಸಹಕಾರ ಒಪ್ಪಂದ ಕೈಚೆಲ್ಲಿತು? A Sri Lanka, B Indonesia, C Australia, D Maldives. ಸರಿಯಾದ ಉತ್ತರ ಡಿ ಮಾಲ್ಡೀವ್ಸ್. ಚಂದ್ರಯಾನ 3 ಇತರ ಮಿಷನ್ಗಳಿಗಿಂತ ವಿಭಿನ್ನವಾಗಿರುವ ಪ್ರಮುಖ ವೈಶಿಷ್ಟ್ಯವೇನು? ಎ ಕೃತಕ ಉಪಗ್ರಹ ಬಿಡುಗಡೆ, ಮಾನವರಹಿತ ಚಂದ್ರ ಲ್ಯಾಂಡಿಂಗ್, ಮಂಗಳ ಗ್ರಹನ ಗಮನೆ, ಹವಾಮಾನ ಪರೀಕ್ಷೆ. ಸರಿಯಾದ ಉತ್ತರ ಬಿ ಮಾನವರಹಿತ ಚಂದ್ರ ಲ್ಯಾಂಡಿಂಗ್.